ಫ್ರೀಡಂ ಪಾರ್ಕ್ನಲ್ಲಿ ವಿಜಯೇಂದ್ರ ನೇತೃತ್ವದಲ್ಲಿ ಪ್ರತಿಭಟನೆ ನಡೀತಾ ಇದ್ರೆ, ಮತ್ತೊಂದು ಕಡೆ ರಾಜ್ಯದ ಜಿಲ್ಲಾ ಕೇಂದ್ರಗಳಲ್ಲಿ, ಆಯಾ ಜಿಲ್ಲೆಗಳಲ್ಲಿ ಜಿಲ್ಲಾ ಕೇಂದ್ರಗಳಲ್ಲಿ BJP ಯ ಕಾರ್ಯಕರ್ತರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಹಿಂದೂ ಕಾರ್ಯಕರ್ತನ ಬಂಧನವನ್ನ ಖಂಡಿಸಿ ರಾಜ್ಯದ BJP ಪಾಳೆಯ ಇವತ್ತು ಪ್ರತಿಭಟನೆಗೆ ಕರೆಯನ್ನ ಕೊಟ್ಟಿತ್ತು. ಅದರಂತೆ ರಾಜ್ಯದಾದ್ಯಂತ ಈಗ ಪ್ರತಿಭಟನೆಯ ಕಾವು ಹೆಚ್ಚಾಗಿರುವಂತದ್ದು. ಒಂದು ಕಡೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬಿ ವೈ ವಿಜಯೇಂದ್ರ ರಾಜ್ಯ BJP ಘಟಕದ ಅಧ್ಯಕ್ಷರು ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೀತಾ ಇದೆ. ಮತ್ತೊಂದು ಕಡೆ ಆಯಾ ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಪ್ರತಿಭಟನೆ ನಡೀತಾ ಇದೆ. ಅಲ್ಲಿಗೆ ರಾಜ್ಯ ಸರ್ಕಾರದ ವಿರುದ್ಧ ಈಗ BJP ಮತ್ತೊಂದು ಧರ್ಮಾಸ್ತ್ರವನ್ನ ಪ್ರಯೋಗ ಮಾಡಿರುವಂತದ್ದು. ಈ ಬಾರಿ ರಾಮ ಮಂದಿರವನ್ನ ರಾಮ ಮಂದಿರಕ್ಕಾಗಿ ಹೋರಾಟವನ್ನ ನಡೆಸಿದ ಕಾರ್ಯಕರ್ತರನ್ನ ಬಂಧನ ಮಾಡಲಾಗಿದೆ. ಮೂವತ್ತ ಒಂದು ವರ್ಷಗಳ ಹಿಂದೆ ಆಗಿರುವಂತಹ ಘಟನೆಯನ್ನ, ಕೇಸನ್ನ ಈಗ ಕೆಣಕಿ ಆತನನ್ನ ಅರೆಸ್ಟ್ ಮಾಡಲಾಗಿದೆ. ಇದು ಹಿಂದೂ ವಿರೋಧಿ ದ್ವೇಷದ ರಾಜಕಾರಣ ನಡೆಸ್ತಾ ಇದೆ ರಾಜ್ಯ ಸರ್ಕಾರ ಅಂತ ಹೇಳಿ ಪ್ರತಿಭಟನೆಯನ್ನ ನಡೆಸ್ತಾ ಇರುವಂತದ್ದು ರಾಜ್ಯ BJP ಗರು.
Congress ಇನ ಒಂದು ಜನ್ಮನ ಇದು.
ಉಮೇಶ್ ಶೆಟ್ಟಿ ಮತ್ತು ಎಲ್ಲಾ ತಂಡಕ್ಕೆ ಸ್ವಾಗತ ಕೋರ್ತಾ ಇದ್ದೀನಿ.
ಯಾವಾಗ ಯಾವ ಸಂಗತಿಗಳನ್ನ ಹೇಳಬೇಕು ಅನ್ನೋ ಪರಿಜ್ಞಾನನೂ ಇಲ್ವಾ ನಿಮಗೆ?
ಬನ್ನಿ, ಬಲಭಾಗದಲ್ಲಿ ಹಿಂದೆಗಡೆ ಸೆಂಟ್ರಲ್ ಎಲ್ಲ ಜಾಗ ಇದೆ.
ನಿಮ್ಮ ಮಂತ್ರಿಮಂಡಲದಲ್ಲಿ ಇದಾರಲ್ಲ ಅವರೆಲ್ಲ, ಅವ್ರ ಮೇಲ್ಗಳೆಲ್ಲ ಏನೇನು ಕೇಸ್ ಇದೆ ಗೊತ್ತಿದೆ ನಿಮಗೆ? ಮಾಡಬಾರ್ದು ಅನಾಚಾರ ಮಾಡ್ದಂತ ನಿಮ್ಮ ಮಂತ್ರಿಮಂಡಲದಲ್ಲಿದ್ದಾರೆ. Congress ಇನ ಒಂದು ಜನ್ಮನ ಇದು.
ಉಮೇಶ್ ಶೆಟ್ಟಿ ಮತ್ತು ಎಲ್ಲಾ ತಂಡಕ್ಕೆ ಸ್ವಾಗತ ಕೋರ್ತಾ ಇದ್ದೀನಿ.
ಯಾವಾಗ ಯಾವ ಸಂಗತಿಗಳನ್ನ ಹೇಳಬೇಕು ಅನ್ನೋ ಪರಿಜ್ಞಾನನೂ ಇಲ್ವಾ ನಿಮಗೆ?
ಬನ್ನಿ, ಬಲಭಾಗದಲ್ಲಿ ಹಿಂದೆಗಡೆ ಸೆಂಟ್ರಲ್ ಎಲ್ಲ ಜಾಗ ಇದೆ.
ನಿಮ್ಮ ಮಂತ್ರಿಮಂಡಲದಲ್ಲಿ ಇದಾರಲ್ಲ ಅವರೆಲ್ಲ, ಅವ್ರ ಮೇಲ್ಗಳೆಲ್ಲ ಏನೇನು ಕೇಸ್ ಇದೆ ಗೊತ್ತಿದೆ ನಿಮಗೆ?
ಎಸ್, ಬೆಂಗಳೂರಲ್ಲಿ ಈಗ BJP ಯ ನಾಯಕರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ನೀವು ಕೂಡ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ರ. ಒಂದು ಕಡೆ ರಾಜ್ಯ ಸರ್ಕಾರಕ್ಕೆ ಪ್ರಶ್ನೆಗಳನ್ನ ಕೇಳ್ತಾ ಇರುವಂತದ್ದು, ಪಿ ಎಫ್ I ನಂತಹ ಕಾರ್ಯಕರ್ತರ ವಿರುದ್ಧದ ಕೇಸ್ಗಳನ್ನ ವಾಪಸ್ ಪಡೆದುಕೋತೀರಿ, ಆದ್ರೆ ರಾಮ ಮಂದಿರಕ್ಕಾಗಿ ಹೋರಾಟವನ್ನ ನಡೆಸಿದಂತಹ ಕಾರ್ಯಕರ್ತರ ಜನರ ಕೇಸನ್ನ ರೀಓಪನ್ ಮಾಡ್ತೀರಿ, ಇದು ಯಾವ ರೀತಿಯ ನ್ಯಾಯ? ಇದು ಧ್ರುವೀಕರಣ ರಾಜಕಾರಣ ಅಲ್ವಾ? ಹಿಂದೂ ವಿರೋಧಿ ರಾಜಕಾರಣ ಅಲ್ವಾ? ಈ ಹಿಂದೆ ಅಂದ್ರೆ ಮೂವತ್ತ ಒಂದು ವರ್ಷಗಳ ನಂತರ ಯಾಕೆ ಅರೆಸ್ಟ್ ಮಾಡಿರುವಂತದ್ದು? ಒಂದು ಕಡೆ ಅಯೋಧ್ಯೆಯಲ್ಲಿ ಭವ್ಯ ರಾಮ ಮಂದಿರ ನಿರ್ಮಾಣವಾಗ್ತಾ ಇದೆ, ಅಂತಹ ರಾಮ ಮಂದಿರಕ್ಕಾಗಿ ಹೋರಾಟವನ್ನ ನಡೆಸಿದಂತಹ ಕಾರ್ಯಕರ್ತರನ್ನ ಯಾವ ಕಾರಣಕ್ಕಾಗಿ ಅರೆಸ್ಟ್ ಮಾಡಿದ್ದು?
ಇವತ್ತು ಭೂಮಿ ಮೇಲೆ ಇಲ್ಲ, ಕಾಲ ಆಗಿದ್ದಾರೆ. ಅವನ್ನ ಬಂಧಿಸ್ತಕ್ಕಂಥದ್ದು ಏನು ಇಪ್ಪತ್ತೆರಡನೇ ತಾರೀಕು ಇಡೀ ವಿಶ್ವವೇ ನೋಡ್ತಾ ಇದೆ. ರಾಮಂದಿರ ಉದ್ಘಾಟನೆ ಆಗ್ತಕ್ಕಂಥದ್ದು. ನಾವೆಲ್ಲ ಭಾರತೀಯರು, ಹಿಂದೂಗಳು, ನಾವೆಲ್ಲ ಸ್ವಾಗತಿಸಬೇಕು. ಅವ್ರು ಏನಾದ್ರು ಕೇಸಿದ್ರೆ ನೋಟಿಸ್ ಕೊಡಬೇಕು. ಏಕಾಏಕಿ ರಾಮ ಮಂದಿರ ಉದ್ಘಾಟನೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಆ ರಾಮನಿಗೋಸ್ಕರ ಮೂವತ್ತೊಂದು ವರ್ಷದ ಹಿಂದೆ ಆ ತ್ಯಾಗ ಮಾಡಿರ್ತಕ್ಕಂಥ ಕೆಲವರು ಇವತ್ತು ಭೂಮಿ ಮೇಲೆ ಇಲ್ಲ, ಕಾಲ ಆಗಿದ್ದಾರೆ.
ನಾಗರಾಜ್, ಕುಂಸು ಜಾಗ ಇದೆ ಬಲಭಾಗದಲ್ಲೆಲ್ಲ ಕುಂಸಿ.
ಅವನ್ನ ಬಂಧಿಸ್ತಕ್ಕಂಥದ್ದು ಏನು ಇಪ್ಪತ್ತೆರಡನೇ ತಾರೀಕು ಇಡೀ ವಿಶ್ವವೇ ನೋಡ್ತಾ ಇದೆ. ರಾಮಂದಿರ ಉದ್ಘಾಟನೆ ಆಗ್ತಕ್ಕಂಥದ್ದು. ನಾವೆಲ್ಲ ಭಾರತೀಯರು, ಹಿಂದೂಗಳು, ನಾವೆಲ್ಲ ಸ್ವಾಗತಿಸ್ಬೇಕು. ಅವ್ರು ಏನಾದ್ರು ಕೇಸ್ ಇದ್ರೆ ನೋಟಿಸ್ ಕೊಡಬೇಕು. ಏಕಾಏಕಿ ರಾಮ ಮಂದಿರ ಉದ್ಘಾಟನೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಆ ರಾಮನಿಗೋಸ್ಕರ ಮೂವತ್ತೊಂದು ವರ್ಷದ ಹಿಂದೆ ಆ ತ್ಯಾಗ ಮಾಡಿರ್ತಕ್ಕಂಥ ಕೆಲವರು ಇವತ್ತು ಭೂಮಿ ಮೇಲೆ ಇಲ್ಲ, ಕಾಲಾಗಿದ್ದಾರೆ.
ಎಸ್, BJP ಯ ಶಾಸಕರು ಗೋಪಾಲಯ್ಯ ಅವರು ಕೂಡ ಮಾತನಾಡ್ತಾ ಇದ್ರು. ಯಾವುದೇ ಒಬ್ಬ ವ್ಯಕ್ತಿಯನ್ನ ಅರೆಸ್ಟ್ ಮಾಡಬೇಕಾದ್ರೆ ನೋಟಿಸ್ ಅನ್ನ ಕೊಡಬೇಕು, ಒಂದಿಷ್ಟು ಪ್ರೊಸೀಜರ್ ಇರುತ್ತೆ. ಆದ್ರೆ Congress ಸರ್ಕಾರ ಯಾವುದೇ ರೀತಿಯ ಪ್ರೊಸೀಜರ್ ಅನ್ನ ಫಾಲೋ ಮಾಡಿಲ್ಲ, ಕರಸೇವಕರನ್ನ ಟಾರ್ಗೆಟ್ ಮಾಡ್ತಾ ಇದೆ, ಹಿಂದೂ ಪರ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡ್ತಾ ಇದೆ ಅಂತ ಹೇಳಿ ಪ್ರತಿಭಟನೆಗೆ ಕರೆಯನ್ನ ಕೊಟ್ಟಿತ್ತು. ಅದರಂತೆ ರಾಜ್ಯದ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ರಾಜ್ಯ ಸರ್ಕಾರದ ವಿರುದ್ಧ BJP ಪ್ರತಿಭಟನೆಯನ್ನ ನಡೆಸ್ತಾ ಇದೆ. ಹುಬ್ಬಳ್ಳಿ, ಕೋಲಾರ, ಚಿಕ್ಕಬಳ್ಳಾಪುರ ಸೇರಿದಂತೆ ಹಲವೆಡೆ ಕಿಚ್ಚು ಹೆಚ್ಚಾಗಿರುವಂತದ್ದು. ಈಗ ರಾಜ್ಯ ಸರ್ಕಾರದ ವಿರುದ್ಧ BJP ಪ್ರತಿಭಟನೆಯನ್ನ ನಡೆಸ್ತಾ ಇರುವಂತದ್ದು. ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತನನ್ನ ಅರೆಸ್ಟ್ ಮಾಡಿರುವುದನ್ನ ಖಂಡಿಸಿ BJP ಇವತ್ತು ಪ್ರತಿಭಟನೆಗೆ ಕರೆಯನ್ನ ಕೊಟ್ಟಿತ್ತು. ಈ ಕೂಡಲೇ ಶ್ರೀಕಾಂತ್ ಪೂಜಾರಿಯನ್ನ ಬಿಡುಗಡೆ ಮಾಡಬೇಕು ಅಂತ BJP ಯ ನಾಯಕರು ಆಗ್ರಹಿಸ್ತಾ ಇದ್ದಾರೆ. ಒಂದು ಕಡೆ ಬೆಂಗಳೂರಲ್ಲಿ ರಾಜ್ಯ ಮಟ್ಟದ ನಾಯಕರು ಫಸ್ಟ್ ಲೈನ್ ಲೀಡರ್ಸ್ ಪ್ರತಿಭಟನೆಯನ್ನ ನಡೆಸ್ತಾ ಇದ್ರೆ, ಮತ್ತೊಂದು ಕಡೆ ಜಿಲ್ಲಾ ಕೇಂದ್ರಗಳಲ್ಲಿ ಹುಬ್ಬಳ್ಳಿ ಸೆಂಟರ್ ಆಫ್ ಅಟ್ರಾಕ್ಷನ್, ಈಗ ಇಡೀ ರಾಜಕಾರಣದ ಮೂಲವಾಗಿರುವಂತದ್ದು ಹುಬ್ಬಳ್ಳಿ. ಹುಬ್ಬಳ್ಳಿಯಲ್ಲಿ ಪ್ರತಿಭಟನೆ ಜೋರಾಗಿರುವಂತದ್ದು. ಬಾಗಲಕೋಟೆಯಲ್ಲೂ ಕೂಡ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ.
ಕೋರ್ಟಿನಲ್ಲಿ ವಾದಿಸಿದಂತ Congress ಇವತ್ತು ರಾಮ ಮಂದಿರದ ಬಗ್ಗೆ ಕೇಳಲಿಕ್ಕೆ ನಿಮಗೆ ಯಾವುದೇ ನೈತಿಕ ಹಕ್ಕಿಲ್ಲ. ರಾಮ ಮಂದಿರ ಇದು BJP ಯ ಪ್ರಶ್ನೆ ಅಲ್ಲ, ರಾಮ ಮಂದಿರ ಇದು ಚುನಾವಣೆಯ ಪ್ರಶ್ನೆ ಅಲ್ಲ, ರಾಮ ಮಂದಿರ ಇದು ಕುರ್ಚಿ ಮತ್ತು ಅಧಿಕಾರದ ಪ್ರಶ್ನೆ ಅಲ್ಲ. ರಾಮ ಮಂದಿರ ಈ ದೇಶದ ರಾಷ್ಟ್ರೀಯತೆ ಪ್ರಶ್ನೆ, ಈ ದೇಶದ ಮಾನ ಸನ್ಮಾನದ ಪ್ರಶ್ನೆ, ಈ ದೇಶದ ಅಸ್ಮಿತೆಯ ಪ್ರಶ್ನೆ. ಅದಕ್ಕಾಗಿ ದೇಶದ ಸಮಸ್ತ ಹಿಂದೂಗಳು ಸಹಿತ ಇವತ್ತು ಇಪ್ಪತ್ತೆರಡನೇ ತಾರೀಕು ರಾಮ ಜನ್ಮಭೂಮಿಯಲ್ಲಿ, ರಾಮ ಹುಟ್ಟಿದ ಸ್ಥಳದಲ್ಲಿ ಅಯೋಧ್ಯೆಯಲ್ಲಿ ನಾವು ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಮೂವತ್ತೆರಡು ವರ್ಷಗಳ ಹಿಂದೆ ಯಾರ್ಯಾರು ಹೋಗಿದ್ರು ಅವರನ್ನು ಬಂಧಿಸ್ತಕ್ಕಂಥ ಕೆಲಸ ಮಾಡ್ತೀರಾ? ನಾನು ಹೋಗಿದ್ದೆ, ನಾನು ಪ್ರತ್ಯಕ್ಷದರ್ಶಿ. ಆ ಕಟ್ಟಡ ಬೀಳುವಾಗ ನಾನು ಪ್ರತ್ಯಕ್ಷದರ್ಶಿ. ನನಗೆ ಅಯೋಧ್ಯೆಯಲ್ಲಿಯೂ ಬಂಧನ ಆಯಿತು, ಚಿತ್ರಕೂಟದಲ್ಲಿ ಬಂಧನ ಆಯಿತು, ಮಧ್ಯಪ್ರದೇಶದ ಸಾಂತಾದಲ್ಲಿಯೂ ಬಂಧನ ಆಯಿತು. ಹಾಗಾದ್ರೆ ಇವತ್ತು ನನ್ನನ್ನು ಅರೆಸ್ಟ್ ಮಾಡ್ತೀರಾ ನೀವು ಸಿದ್ದರಾಮಯ್ಯನವರೇ? ಇವತ್ತು ಮೊಘಲ ಸಾಮ್ರಾಜ್ಯವನ್ನು ತರುವ ಸಲುವಾಗಿ ನೀವು ಪ್ರಯತ್ನ ಮಾಡ್ತಾ ಇದ್ದೀರಿ. ಸಂಗೊಳ್ಳಿನ ರಾಯಣ್ಣನ ನಾಡಿನಲ್ಲಿ ಇವತ್ತು ಟಿಪ್ಪುವಿನ ನಾಡು ಮಾಡಬೇಕಂತ ನೀವು ಮುದ್ದಾಡಿಸ್ತಾ ಇದ್ದೀರಿ ಮುಸಲ್ಮಾನರಿಗೆ. ಇಂಥವನ್ನು ಭಾರತೀಯ.
ಹಿಂದೂ ವಿರೋಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಾನ್ಗೆ, ಹಿಂದೂ ವಿರೋಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಾನ್ಗೆ, ಹಿಂದೂ ವಿರೋಧಿ Congress ಸರ್ಕಾರಕ್ಕೆ.
ಹಿಂದೂ ವಿರೋಧಿ Congress ಸರ್ಕಾರಕ್ಕೆ, ಹಿಂದೂ ವಿರೋಧಿ Congress ಸರ್ಕಾರಕ್ಕೆ, ಬೋಲೋ ಭಾರತ್ ಮಾತಾ ಕಿ. ರಾಮ ವಿರೋಧಿ Congress ಸರ್ಕಾರಕ್ಕೆ. ರಾಮ ವಿರೋಧಿ.